ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಬಿಜೆಪಿ ಅವರು ಪಟ್ಟು ಹಿಡಿದಿದ್ದಾರೆ.
ಪ್ರಿಯಾಂಕ್ ಖರ್ಗೆಯವರಿಗೆ ಡೆತ್ ನೋಟ್ ಬರೆದಿಟ್ಟಂಥ ಹುಡುಗಿ ಏನಲ್ಲ, ಅವ್ರಿಗೇನು ಸಂಬಂಧ ಇಲ್ಲ. ಈಗ ರಾಜು ಕಪ್ನೂರ್ ಅಂದ ಕೂಡ ಪ್ರಿಯಾಂಕನ ಸಿಮ್ ಇದು ಬೆಂಬಲಿಗ ಅಂತ ಮತ್ತೆ ತಪ್ಪಾಗ್ತದೆ. ಅಂಥವ್ರು ಸಾವಿರಾರು ಮಂದಿ ಅರ, ಹತ್ತು ಹತ್ತು ಮ ಒಬ್ಬೊಬ್ಬ ಮಂತ್ರಿ ಬಳಿ, ಒಬ್ಬ ಎಮ್ ಎಲ್ ಎ ಬಳಿ ನೂರಾರು ಮಂದಿ ಬರ್ತಾರೆ. ಹಿಂಗೆ ಮೊದಲ ಈ ಮೊದಲು ಫೋಟೋ ದೂರ ನೋಡ್ಕೋತೀರಿ, ಹಿಂಗೆ ಹಿಡ್ಕೊಂಡು ತೆಕ್ಕೋತಾರೆ ಸೆಲ್ಫಿ ಅಂಥೇಳಿ. ಅದಕ್ಕಾಗಿ ಪ್ರಿಯಾಂಕ್ ಖರ್ಗೆಯವರು ಮಲ್ಲಿಕಾರ್ಜುನ ಖರ್ಗೆಯವ್ರ ಮನೆತನ ಘನತೆ ಗೌರವದಿಂದ ಇತಿಹಾಸ ಸೃಷ್ಟಿ ಮಾಡ್ತಕ್ಕಂಥ ರೀತಿಯಲ್ಲಿ ರಾಷ್ಟ್ರದಲ್ಲಿ ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೆ. ಗುಲ್ಬರ್ಗ ಉಸ್ತುವಾರಿ ಮಂತ್ರಿಯಾಗಿ ಪ್ರಿಯಾಂಕ್ ಖರ್ಗೆ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಬಿ ಜೆ ಪಿಯವರಿಗೆ ಇದು ನುಂಗಲಾರ ತುತ್ತಾಗಿದೆ. ಅದು ಏನಾದರೂ ಮಾಡಬೇಕು, ಪ್ರಿಯಾಂಕ್ ಖರ್ಗೆಗೆ ಮಂತ್ರಿ ಪದವಿಯನ್ನು ತೆಗಿಬೇಕು, ನಮ್ಮ ಆಟ ಸಾಧಿಸ್ಬೇಕಂತೇಳಿ ಎಲ್ಲ ಅವರೆಲ್ಲ ಬಂದ್ ಮಾಡ್ಯಾರ. ಅವರೆಲ್ಲ ಆ್ಯಕ್ಟಿವಿಟೀಸ್, ಹವಾಲ, ಮಟ್ಗ, ಜೂಜಾಟ ಇವರೇ ಹೋಗ್ತಾರೆ ಆಡ್ಲಕ್ಕೆ ಹಿಂದಕ್ಕೆ. ಇವೆಲ್ಲ ಬಂದ್ ಮಾಡಿ ಸಲುವಾಗಿ ಪ್ರಿಯಾಂಕ್ ಖರ್ಗೆ ಅವರಿಗೆ ತೆಗಿಬೇಕು ಅಂತೇಳಿ ಮಾಡ್ತಾ ಇದ್ದಾರೆ. ಆ ಪ್ರಕರಣಕ್ಕೆ ಪ್ರಿಯಾಂಕ್ ಖರ್ಗೆಗೆ ಸಂಬಂಧ ಇಲ್ಲ ಯಾವುದೇ ಕಾಲಕ್ಕೆ. ಈಗಾಗಲೇ ಪ್ರಿಯಾಂಕ್ ಖರ್ಗೆಯವರು ಒತ್ತಾಯ ಮಾಡಿದ್ದಾರೆ, ನ್ಯಾಯಾಂಗ ತನಿಖೆ ಆಗಬೇಕು, ನಿಜಾಂಶ ಹೊರಗೆ ಬರಬೇಕು, ಇದರಲ್ಲಿ ನಂದೇನೂ ಪಾತ್ರ ಇಲ್ಲ ಅಂತೇಳಿ. ಅದಾದರೂ ಕೂಡ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೊಡಬೇಕು, ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೊಡಬೇಕಂದ್ರೆ ಮಕ್ಕಳ ಆಟನ. ಯಾವುದೇ ಕಾಲಕ್ಕೆ ಪ್ರಿಯಾಂಕ್ ಖರ್ಗೆಯವರು ರಾಜೀನಾಮೆ ಕೊಡೋದಿಲ್ಲ.
ಪಕ್ಷ ಜೊತೆಗಿರ್ತದೆ.
ಪಕ್ಷ ಪೂರ್ಣ ಕಾಂಗ್ರೆಸ್ ಪಕ್ಷ, ರಾಜ್ಯದ ನಾಯಕರು ರಾ ಮತ್ತು ರಾಷ್ಟ್ರ ನಾಯಕರು, ಜಿಲ್ಲೆಯ ನಾಯಕರು, ನಾವೆಲ್ಲ ಪ್ರಿಯಾಂಕ್ ಖರ್ಗೆ ಹಿಂದಿರ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ ಅವರಿಗೆ. ಏನು ತನಿಖೆ ಆಗ್ತದ, ನಿಜಾಂಶ ಏನು ಬರ್ತದೋ ಅದ್ರ ಪ್ರಕಾರ ಕ್ರಮ ಆಗ್ತದಷ್ಟೇ.
ಅಲ್ಲ, ನೀವು ರಾಜೀನಾಮೆ ಕೊಡೋ ತನಕ ಹೋರಾಟ ನಿಲ್ಸಲ್ಲ ಅಂತ ಹೇಳ್ತಾರ.
ಅವ್ರ ಕೆಲಸ ಏನಿಲ್ಲ, ಕೆಲಸ ಏನಿಲ್ಲ.
ಬಿಡಂಗಿಲ್ಲ ನಾವು.
ಹೋರಾಟ ಮಾಡಿ ಏನು ಮಾಡೋರು ಅವರು? ದಿನ ಬಂತು ಹೋರಾಟ ಮಾಡೋದು ಅವ್ರ ಧರ್ಮದ, ಅವ್ರು ಬೇರೆ ಕೆಲಸ ಏನೂ ಇಲ್ಲ. ಅದಕ್ಕಾಗಿ ಹೋರಾಟ ಮಾಡ್ತಾರೆ. ಆ ಹೋರಾಟಕ್ಕೆ ಅದಕ್ಕೆ ನಾವೇನು ಆದ್ಯ ರೆಸ್ಪೆಕ್ಟ್ ಕೊಡಲ್ಲ. ನಮ್ಮ ತತ್ವ ಸಿದ್ಧಾಂತದ ಮೇಲೆ ಪ್ರಿಯಾಂಕ್ ಖರ್ಗೆ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಅವರಿಗೆ ಇತಿಹಾಸ ತೆಗೆದು ನೋಡಿರಿ, ಸ್ವಾತಂತ್ರ್ಯ ಬಂದು ಹಿಡಿದಿರ್ತಾರೆ. ಖರ್ಗೆಯವ್ರ ಮನೆತನ ಯಾವ್ದಾರ ಅಪವಾದ ಬಂದದ? ಅವ್ರ ಮನೆತನಕ್ಕೆ ಇವತ್ತಿನ ಯಾರ್ಯಾರು ಟಾರ್ಗೆಟ್ ಮಾಡಿ ಹೊಡ್ಸ್ಯಾರ, ಬಡಿಸ್ಯಾರ, ಯಾರ್ದಾರ ಮರ್ಡರ್ ಮಾಡಿಸ್ಯಾರ? ಏನಾರು ಬೇಕಲ್ಲ, ಇತಿಹಾಸ ಬೇಕಲ್ಲ. ಆ ಇತಿಹಾಸ ಇರಲಾರ್ದೆ ಸುಮ್ಮನೆ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೊಡಬೇಕು, ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೊಡಬೇಕು ಅಂತಂತೇಳಿ ಏನು ವಿಷಯ ಅದು. ಇದು ಪಟ್ಟಭದ್ರ ಹಿತಾಸಕ್ತಿಗಳ ಕೈವಾಡಿದೆ. ಅದರಲ್ಲಿ ಬಿ ಜೆ ಪಿಯವರು ಕೂಡ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಅವರು ಮಾಡ್ತಿದ್ದಾರೆ, ಕಡ ಖಂಡಿತವಾಗಿ ಖಂಡಿಸ್ತೀನಿ. ಅದಕ್ಕಾಗಿ ಏನು ಪ್ರಿಯಾಂಕರೇ ಮುಂದಾಗಿ ಏನು ಸ ನ್ಯಾಯಾಂಗ ತನಿಖೆ ಆಗ್ಬೇಕಂತೇಳಿ ತನಿಖೆ ಆಗಲಿ. ಅದ್ರ ಬಗ್ಗೆ ನಾವು ಕೂಡ ಆ ಪಂಚಾಳ ಮನೆಗೆ ಹೋಗ್ತೀವಿ, ಭೇಟಿ ಕೊಡ್ತೀವಿ, ಅವ್ರಿಗೆ ಸಮಾಧಾನ ಹೇಳ್ತೀವಿ. ಅವ್ರ ಮನೆತನಕ್ಕೆ ಏನು ಸಹಾಯ ಮಾಡಬೇಕು ನಾವು ಮಾಡ್ತೀವಿ. ಬಿ ಜೆ ಪಿರೇ ಅವರೇ ಶ್ರೇಷ್ಠ ಭಗವಂತನ ಮಕ್ಕಳಲ್ಲ, ನಾವು ಪರಮಾತ್ಮನ ಮಕ್ಕಳೇ ಇದ್ದೀವಿ, ನಾವು ಹೋಗ್ತೀವಿ. ಆ ದುಃಖ ತೃಪ್ತ ಅಂತ ಮನೆತನಕ್ಕೆ ಏನು ಸಾಂತ್ವನ ಹೇಳಬೇಕು, ನ್ಯಾಯಯುತವಾಗಿ ಏನು ಕೊಡಬೇಕು, ಎಲ್ಲ ವ್ಯವಸ್ಥೆ ಮಾಡಿ ಸರ್ಕಾರದಿಂದಲೂ ಮಾಡ್ತೀವಿ, ನಮ್ಮ ಕಡೆದೂ ಮಾಡ್ತೀವಿ. Thank you.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.